ಸರ್ ಇವತ್ತೇನು ಸರ್ ರೇಟುಗಳು, ಟೊಮೆಟೊ ರೇಟುಗಳು?
ನಮಸ್ತೆ ಸರ್. ಸರ್ ಇವತ್ತು ಐನೂರು ನಿಂಕ ಆರುನೂರ ಎಪ್ಪತ್ತು, ಎಂಬತ್ತು, ಏಳ್ನೂರು ಸರ್.
ಓಕೆ, ನಾಟಿ.
ಟಾಪು ನಾಟಿ ಸೀಡು ಐನೂರು, ಐನೂರ ಐವತ್ತು ರೂಪಾಯಿ ಟಾಪು ಸೀಡು ಇವತ್ತು
ಓಕೆ ಸರ್. ಡಿಸೆಂಬರ್ ತಿಂಗಳಲ್ಲಿ ಡಿಸೆಂಬರ್ ತಿಂಗಳಲ್ಲಿ ರೇಟ್ಗಳು ಯಾವ ಥರ ಇರುತ್ತೆ?
ಸರ್. ಹಾಂ ಸರ್, ಇದೇ ರೇಟ್ಗೆ ಇರ್ತದೆ. ಒಂದು ಒಂದು ದಿವಸ ಹಂಗೆ, ಒಂದು ದಿವಸ ಹಿಂಗೆ ಇರ್ತದೆ. ಎಲ್ಲ ಕಡೆ ಸ್ವಲ್ಪ ಸರಕು ಕಡಿಮೆ ಆಗಿದೆ.
ಓಕೆ.
ಅದು ನಿಂಕಿದೆ ರೇಟ್ಗೆ ನಡೀತದೆ ಇನ್ನೂ ಎರಡು ದಿವಸ. ಪೊಂಗ್ ಪೊಂಗಲ್ ಗಂಟ ನಡೀತದೆ ಸರ್ ಇದೇ ರೇಟ್ಗೆ ಪೊಂಗಲ್ ಗಂಟನ.
ಇವಾಗ ಮಾಲು ಓಕೆ, ಇವಾಗ ಮಾಲು ಎಲ್ಲಿ ಎಲ್ಲಿಂದ ಬರ್ತಿದೆ ಸರ್?
ಹ್ಞೂ
ಯಾವ ಕಡೆಯಿಂದ ಬರ್ತಿದೆ?
ಸರ್, ಇವಾಗ ಚಳ್ಳಕೆರೆ ಹತ್ತು ಕಡೆ ನಿಂಕ ಬರ್ತದೆ ಸರ್. ಚಳ್ಳಕೆರೆ, ಇದು ಏನೋ ಊರುಗಳು ಹೇಳ್ತಾರೆ ಸರ್, ತುಮಕೂರು ಕಡೆ ನಿಂಕ ಬರ್ತದೆ, ಮೈಸೂರು ಕಡೆ ನಿಂಕ ಬರ್ತದೆ ಸೀಡು,
ತುಮಕೂರು ಕಡೆಯಿಂದ ಬರ್ತಿದೆ. ಓಕೆ. ಹ್ಞೂ ಹ್ಞೂ
ಚಳ್ಳಕೆರೆದು ಬರ್ತದೆ. ಆಮೇಲೆ ಇತ್ತಾಗ ಮೊಳಕಲ್ ಚೆರುವು, ಮೊಳಕಲ್ ಚೆರುವು ಆಂಧ್ರ ನಿಂಕ ಸ್ವಲ್ಪ ಬರ್ತದೆ.
ಹಾಂ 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 ಓಕೆ ಓಕೆ.
ಎಲ್ಲ ಕಡೆ ನಿಂಕ ಸ್ವಲ್ಪ ಬರ್ತದೆ. ಲೋಕಲ್ ಆಗೆಲ್ಲ ಕಾಯಿಗಳು ಕಾಯಿಗಳು ಮುಗಿದೋಗ್ಬಿಟ್ಟದೆ.
ಹಾಂ
ಎಲ್ಲ ಹತ್ತು ಕಡೆ ನಿಂಕ ಬಂದ್ರೇ ಟೊಮೊಟೊ ಅದು ಒಂದುವರೆ ಸಡ್ಡು ಎರಡು ಸಡ್ಡು ಬರ್ತದೆ.
ಹ್ಞೂ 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 ಹ್ಞೂ
ಒಂದೊಂದು ದಿವಸ ಒಂದು ಸಡ್ಡೆ ಬರ್ತದೆ, ಒಂದೊಂದು ದಿವಸ ಒಂದೂವರೆ ಬರ್ತದೆ, ಒಂದು ದಿವಸ ಎರಡು ಬರ್ತದೆ. ಅದು ಎರಡೂ ಫುಲ್ ಇಲ್ಲ, ಕಡಿಮೆನೇ ಬರ್ತಾ ಇರೋದು.
ಸ್ಟಾಕು.
ರೇಟ್ಗಳು ನಡೀತದೆ, ಇದೇ ಪೊಸಿಷನ್ ಇರ್ತದೆ, ನಡೀತದೆ ಇನ್ನೂ ಎರಡು ದಿವಸ. ಸ್ವಲ್ಪ ಪೊಂಗಲ್ ಗಂಟೆ ಏನು ಕಡಿಮೆ ಆಗೋ ಚಾನ್ಸೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ದಿವಸ ಹಂಗೆ, ಒಂದು ದಿವಸ ಹಿಂಗೆ, ಒಂದು ದಿವಸ ಹಂಗೆ ನಡೀತಾ ಇರ್ತದೆ
ಇವಾಗ ನಾಟಿ ಮಾಡಿದ್ರೆ ಟೊಮೆಟೊ ರೇಟ್ ಸಿಗುತ್ತಾ?
ಸರ್. ಹೆಂಗೆ ಅದು ಹೇಳೋಕ್ಕಾಗಲ್ಲ, ಚಾನ್ಸ್ ಇಲ್ಲ ಹೇಳೋಕೆ. ನಾವು ಹೇಳ್ಬಿಟ್ಟು ಆಮೇಲೆ ಮಾರಲ್ಲ ಅಂದರೆ ಬೇಜಾರು ರೈತರ ಹತ್ರ, ಆಮೇಲೆ ಬೇಜಾರ ಮಾ ಹೇಳೋಕ್ಕಾಗಲ್ಲ. ಪೊಂಗಲ್ ತಿಂದ್ರೂ ಮಾರ್ತದೆ ಅನ್ನೋದು ಒಂದು ಯೋಚನೆ ಅದೇ, ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ ಹ್ಞೂ
ಪೊಂಗಲ್ ತಿರ್ತಿ ಅಂದ್ರೆ ರೈಸ್ ಆಗ್ತದೆ ಅಂತಾರೆ ಕೆಲವರು, ಸ್ವಲ್ಪ ಡೌನ್ ಆಗ್ತದೆ ಅಂತಾರೆ. ನಾವು ಮತ್ತೆ ಹೇಳ್ಬಿಟ್ಟೆಲ್ಲ ನಾಟಿ ಮಾಡಿದ್ರೆ ಅನೇಕ ಬೇಜಾರು ಬಿಡ್ತಾರೆ ರೈತರು.
ಸೊ ಇದೇ ರೇಟ್ಗಳು ಇನ್ನೂ ಜನವರಿ ಸಂಕ್ರಾಂತಿವರೆಗೂ ಇರುತ್ತೆ ಇರುತ್ತೆ ಓಕೆ.
ಸ ಆ ಸಂಕ್ರಾಂತಿವರೆಗೂ ಇರ್ತದೆ, ಪೊಂಗಲ್ ಗಂಟ ಇರ್ತದೆ ಸರ್. ಪೊಂಗಲ್ ಪೊಂಗಲ್ ಗಂಟ ಒಂದು ದಿವಸ ಒಂದು ಐವತ್ತು ರೂಪಾಯಿ ಎಗ್ತದೆ, ಒಂದು ದಿವಸ ಐವತ್ತು ರೂಪಾಯಿ ತೆಗಿತದೆ. ಇದೇ ರೇಟ್ಗಳು ರೇಂಜ್ ನಡೀತಾ ಇರ್ತದೆ.
ಹ್ಞೂ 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 ಸೊ ಓಕೆ ಸರ್, ಮಹಾರಾಷ್ಟ್ರ, ಜಾರ್ಖಂಡು ಅಲ್ಲಿ ಲೋಕಲ್ಲು ಸ್ಟಾರ್ಟ್ ಆಗಿದೆಯಾ ಹೆಂಗೆ?
ಲೋಕಲ್ ಸ್ಟಾರ್ಟ್ ಆಗಿದ್ರೆ ಕೂಡ ಮತ್ತೆ ಇಲ್ಲಿಂಕ ಕೋಲಾರ ನಿಂಕನೇ ಪಾರ್ಸಲ್ ಹೋಗ್ತದೆ ಸರ್.
ಹ್ಞೂ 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 ಹ್ಞೂ
ಛತ್ತೀಸ್ಗಢ, ಜಾರ್ಖಂಡು, ಬಿಲಾಸ್ಪುರ, ಡೆಲ್ಲಿ, ಕಲ್ಕತ್ತಾ ಎಲ್ಲ ಇಲ್ಲೇ ನಿಂಕನೇ ಮಾಡ್ತಾವ್ರೆ.
ಹ್ಞೂ ಹ್ಞೂ
ಕಡಿಮೆ ಆಗ್ತದೆ, ಜಾಸ್ತಿ ಆಗ್ತದೆ. ಅಲ್ಲಿ ಗನ ಕಡಿಮೆ ಆಗೈತೆ ಅಂದರೆ ಮತ್ತೆ ರೈಸ್ ಆಗುತ್ತೆ ಟೊಮೊಟೊ ಹಂಗೆ ಸರ್.
ಒಂದು ಅಂದಾಜಾಗಿ ಒಂದು ಐನೂರು ಆರುನೂರು ರೂಪಾಯಿ ಇರುತ್ತೆ ಹೆಚ್ಚು ಕಮ್ಮಿ
ಹಾಂ ಇರ್ತದೆ ಸರ್, ಐನೂರು, ಆರುನೂರು, ಏಳ್ನೂರು, ಎಂಟುನೂರು ಗಂಟೆ ನಡೀತದೆ ಸೀಸನ್.
ಇರುತ್ತೆ. ಡೈಲಿ ಎಷ್ಟು ಬಾಕ್ಸ್ ತಗೊಂತೀರಿ ಸರ್?
ನಾವು ಡೈಲಿ ಒಂದು ಸಾವಿರದ ಐನೂರು, ಎರಡು ಸಾವಿರ ತೆಗಿತದ್ರಿ.
ಓಕೆ
ಮೊದಲು ಮೂರು ಸಾವಿರ, ನಾಲ್ಕು ಸಾವಿರ, ಐದು ಸಾವಿರ ಬಾಕ್ಸ್ ಹಾಕ್ತಾಯಿದ್ರು.
ಓಕೆ.
ಇವಾಗ ಒಂದು ಹದಿನೈದು ದಿವಸ ತಿಂಗಳು ನಿಂಕ ಒಂದು ಸಾವಿರ, ಸಾವಿರದ ಐನೂರು, ಎರಡು ಸಾವಿರ. ಇವತ್ತೊಂದು ಸಾವಿರದ ಎಂಟುನೂರು ಬಾಕ್ಸ್ ಹಾಕಿದರೆ ಇವತ್ತು ನಾವು ಸ ತಮಿಳ್ನಾಡು ಕಳಿಸ್ತೀವಿ ಸರ್.
ಎಲ್ಲೆಲ್ಲಿ ಕಳಿಸ್ತೀರ? ಓಕೆ. ತಮಿಳ್ನಾಡು.
ಚೆನ್ನೈ, ಈರೋಡು, ತಿರುಚಿ, ಮಧುರೆ ಹಿಂಗೆ ಕಳಿಸ್ತೀವಿ ಸರ್.
ಹ್ಞೂ ಹ್ಞೂ ಸರ್, ನಿಮಗೆ ಟೊಮಾಟೊ ಸೀಸನ್ ಅಂದರೆ ವರ್ಷದಲ್ಲಿ ಯಾವ ತಿಂಗಳು ಅಂತ ಹೇಳ್ತೀರಾ?
ಸರ್, ಪಾರ್ಸಲ್ಕ ಎಷ್ಟನೇ ತಿಂಗಳಲ್ಲಿ ಸರ್ ತಿಳಿಲಿ. ಮನೆ ಪಾರ್ಸಲ್ ಎಷ್ಟು ತಿಂಗಳು ಸರ್? ಐದನೇ ತಿಂಗಳು, ಆರನೇ ತಿಂಗಳ, ಏಳನೇ ತಿಂಗಳ ಪಾರ್ಸಲ್ ಚೆನ್ನಾಗಿ ನಡೀತದೆ.
April, May, June, July.
April, May, June ಚೆನ್ನಾಗಿ ಒಳ್ಳೆ ರೇಟ್ಗಳು ಆವಾಗ ಪಾರ್ಸಲ್ಲು.
June, July. ಹಾಂ ಹಾಂ ಓಕೆ
ಎಲ್ಲ ಕಡೆ ಟೊಮಾಟೊ ಡಿಮಾಂಡ್ ಆವಾಗ, ಯಾಕಂದರೆ ಬಿಸಿ ಜಾಸ್ತಿ ಅಲ್ಲ, ಬೆಳೆ ಆಗಲ್ಲ, ಬಿಸಿ ಜಾಸ್ತಿ ಎಲ್ಲ ಕಡೆಯೂ ಅವಾಗ ಟೊಮಾಟೊ ಡಿಮಾಂಡು.
ಓಕೆ ಹ್ಞೂ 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 ಅದೇ. ಓಕೆ.
ಅದನ್ನಿಂದ ಪಾರ್ಸಲ್ ಚೆನ್ನಾಗಿ ನಡೀತದೆ ಅವಾಗ. ಅವಾಗ ಬೇಜಾನ್ ಟೊಮಾಟೊ ಬರ್ತದೆ ಪಾರ್ಸಲ್ಲು.
ಹ್ಞೂ ಹ್ಞೂ ಹ್ಞೂ
ನಾಲ್ಕು ಸಡ್ಡು ಆರು ಸಡ್ಡು ತುಂಬಿ ಈಚೆ ಕಡೆ ಬರ್ತದೆ ಯಜಮಾನ್ರದ್ದು, ಸಿ ಎಮ್ ಆರ್ದು
ಹ್ಞೂ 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 ಅಂದರೆ
ಬೇಜಾನ್ ಟೊಮಾಟೊ ಬರ್ತದೆ. ಆದರೆ ಬಂದ್ರೂ ನಡೀತದೆ.
ಓಕೆ. ಮತ್ತು ಅಂದರೆ ಜನವರಿ ಫೆಬ್ರವರಿ ನಾಟಿ ಮಾಡಬೇಕು ಅಂತ ಹೇಳ್ತೀರಾ?
ಹ್ಞೂ ಸರ್, ಜನವರಿ ಫೆಬ್ರವರಿ ನಾಟಿ ಮಾಡಬೇಕು.
ಜನ ನಾಟಿ ಮಾಡಿದ್ರೆ ನಿಮಗೆ ಒಳ್ಳೆ.
ಹಾಂ, ಅನುಕೂಲ ಆಗ್ತದೆ, ರೈತ್ರಿಗೆ ಅನುಕೂಲ ಆಗ್ತದೆ, ಕಾಸು ಆಗ್ತದೆ.
ಹಾಂ ಹಾಂ
ನಾಟಿ ಬಾಹು
ಸರ್, ರೈತರಿಗೆ ರೈತರಿಗೆ ಯಾವ ವೆರೈಟಿ ನಾಟಿ ಮಾಡೋಕ್ಕೆ?
ಸರ್, ಸಾಹು ಮಾಡಿದ್ರೆ ಚೆನ್ನಾಗಿರ್ತದೆ, ಬಾಹು ಮಾಡ್ತಾರೆ ಅದು ಚೆನ್ನಾಗದೆ.
ಹ್ಞೂ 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 ಓಕೆ. ನಿಮಗೆ ಪಾರ್ಸಲ್ಗೆ ಯಾವುದು ಯಾವುದು ಪ್ರಿಫರಬಲ್?
ಎರಡು ಕೋಟಿ ಬಾಹು ನಡೀತದೆ, ಸಾಹು ಚೆನ್ನಾಗಿ ನಡೀತದೆ.
ಹ್ಞೂ
ಎರಡು ಜಾತಿ ನಾಟಿದ್ರೆ ಚೆನ್ನಾಗಿ ನಡೀತದೆ.
okay okay sir, thank you sir.
Okay okay sir, thanks.